ಎಲ್ರಿಗೂ ನಮಸ್ಕಾರ. ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡಿಬಿಡ್ರಪ್ಪ. ಏಕೆಂದರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ಪ್ರತಿ ವರ್ಷದಂತೆ ಏನು ವಿಶೇಷ ದಿನಗಳು ಜಾತ್ರೆ ಸಂದರ್ಭದಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಪುಣ್ಯಕ್ಷೇತ್ರದಲ್ಲಿ ಆಗಮಿಸ್ತಕ್ಕಂಥ ದ್ವಿಚಕ್ರ ವಾಹನ ಸವಾರರಿಗೆ ಮತ್ತು ತ್ರಿಚಕ್ರ ವಾಹನ ಸವಾರರಿಗೆ ನಿಷೇಧವನ್ನು ನಿಷೇಧವನ್ನು ಮಾಡಲಾಗಿರ್ತದೆ. ಸೊ ನಿಮ್ಮ ಒಂದು ವಾಹನಗಳನ್ನು ದ್ವಿಚಕ್ರ ಮತ್ತು ಏನು ಆಟೋ ನಿಮ್ಮ ವಾಹನಗಳನ್ನು ಕೌದಳ್ಳಿ ಗ್ರಾಮದಲ್ಲಿ ತಡೆಯಲಾಗುತ್ತೆ. ಸೊ ಇಲ್ಲಿ ತಮ್ಮ ವಾಹನಗಳನ್ನು ಪಾರ್ಕಿಂಗ್ ಮಾಡಬೇಕಾಗತ್ತೆ. ಸೊ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕೆಂತಂದರೆ ಸಾಕಷ್ಟು ಜನ ನನ್ನ ದೂರವಾಣಿ ಕರೆ ಮಾಡಿ ಮಾಡಿ ಕೇಳ್ತಾಯಿದ್ರು, ಸರ್ ದ್ವಿಚಕ್ರ ವಾಹನ ತಡೀತಾರ ಸರ್, ಹಾಗೆ ಹೀಗೆ ಈ ಥರ ಕೇಳ್ತಾನೇ ಇರ್ತಿದ್ರು. ನಮಗೆ ಸೂಕ್ತ ಮಾಹಿತಿ ಇಲ್ಲದೆ ನಾವು ಏನೋ ಮಾಹಿತಿಗಳನ್ನು ನೀಡಲು ಕಷ್ಟ ಆಗ್ತಿತ್ತು. ಸೊ ಇವತ್ತು ಏನೋ ಪ್ರತ್ಯಕ್ಷ ದೃಶ್ಯಗಳನ್ನು ತಾವು ಕಾಣಬಹುದು. ಸೊ ಚೆಕ್ ಪೋಸ್ಟನ್ನು ಅಳವಡಿಸಿ ಸೊ ಇಲ್ಲಿ ಏನು ಪೊಲೀಸ್ ಸಿಬ್ಬಂದಿ ವರ್ಗ ಏನು ವಾಹನಗಳನ್ನು ತಡೆಯನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನು ನಾವು ಕಾಣಬಹುದು. ಸೊ ಇಲ್ಲಿ ಕೌದಳ್ಳಿ ಗ್ರಾಮದಲ್ಲಿ ಪಾರ್ಕಿಂಗನ್ನು ಮಾಡಬೇಕಾಗುತ್ತೆ. ಎಂದಿನಂತೆ ಸಾಮಾನ್ಯವಾಗಿ ಗೊತ್ತಿರ್ತದೆ ದ್ವಿಚಕ್ರ ವಾಹನ ಸವಾರರಿಗೆ ಮತ್ತು ಏನು ಆಟೋದವ್ರಿಗೆ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ತಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ ಬಂಧುಗಳೇ. ಹಾಂ, ಏನು ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಈಗಾಗಲೇ ಚೆಕ್ ಪೋಸ್ಟನ್ನು ಅಳವಡಿಸಲಾಗಿರ್ತದೆ. ಸಾಮಾನ್ಯವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಸೊ ವಿಶೇಷ ದಿನಗಳು, ಆ ಮಹಾಶಿವರಾತ್ರಿ ಇರ್ಬೋದು, ದೀಪಾವಳಿ ಇರ್ಬೋದು, ಆ ಯುಗಾದಿ ಇರ್ಬೋದು, ಈ ತರಹ ಯಾವುದೇ ವಿಶೇಷ ದಿನಗಳಂದು ಈ ತರಹದ ಒಂದು ಚೆಕ್ ಪೋಸ್ಟನ್ನು ಅಳವಡಿಸಿ ಕೌದಳ್ಳಿ ಗ್ರಾಮದಲ್ಲಿ ತಮ್ಮ ದ್ವಿಚಕ್ರ ವಾಹನಗಳನ್ನು ತಡೆಯಲಾಗುತ್ತೆ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಆದಷ್ಟು ವಿಡಿಯೋನ ಶೇರ್ ಮಾಡಿರಿ. ಯಾಕೆಂತಂದರೆ ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ, ಸಾಮಾನ್ಯವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ದ್ವಿಚಕ್ರ ವಾಹನದಲ್ಲಿ ಆಗಮಿಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆಗಮಿಸ್ತಾರೆ. ಸೊ ಇಲ್ಲಿ ಬಂದು ಅವರ ಒಂದು ವಾಹನವನ್ನು ಪಾರ್ಕಿಂಗ್ ಮಾಡಬೇಕಂದಾಗ ಎಲ್ಲ ಒಂದು ಕಡೆ ನಿರಾಸೆ ಆಗ್ತದೆ, ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಯಾವುದೇ ಅನಾಹುತ ಅಪಘಾತಗಳು ಆಗದಂತೆ ಮುಂಜಾಗ್ರತೆಯ ಕ್ರಮವಾಗಿ ಈ ತರಹದ ಒಂದು ಕ್ರಮವನ್ನು ಅನುಸರಿಸಲಾಗಿದೆ. ನಿನ್ನೆ ಒಂದು ವಿಡಿಯೋ ಪ್ಲೇ ಮಾಡಿದೆ ಬಂಧುಗಳೇ. ನಿನ್ನೆ ವಿಡಿಯೋದಲ್ಲಿ ಒಬ್ಬರು ದ್ವಿಚಕ್ರ ವಾಹನ ಸವಾರರು ಸಿಕ್ಕಾಪಟ್ಟೆ ವೇಗವಾಗಿ ಹೋಗ್ತಾರೆ. ಸೊ ಏನಾಗುತ್ತೆ, ಅತಿಯಾದ ವೇಗ ಮಿತಿಮೀರಿ ನಡೆದಾಗ ಅನಾಹುತ ಅಪಘಾತಗಳಿಗೆ ದಾರಿ ಮಾಡಿಕೊಂಡಾಗತ್ತೆ. ಸೊ ದಯವಿಟ್ಟು ಇಂತಹ ಒಂದು ಯಾವುದೇ ತರಹದ ಅಪಘಾತಗಳ ಆಗದಂತೆ ಮುಂಜಾಗ್ರತೆ ಕ್ರಮವಾಗಿ ನಮ್ಮ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳ ಒಂದು ಹಿತರಕ್ಷಣೆಗಾಗಿ ಈ ತರಹದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ದಯವಿಟ್ಟು ಭಕ್ತಾದಿಗಳ ಒಂದು ಸಹಕಾರವಿರಲಿ ಅಂತ ಹೇಳ್ತಾ, ದಯಮಾಡಿ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಆದಷ್ಟು ಪ್ರತಿಯೊಬ್ಬರು ಒಂದೊಂದು ಶೇರ್ ಮಾಡಿಬಿಡ್ರಿ, ಒಂದೊಂದು ಕಮೆಂಟ್ ಹಾಕ್ಬಿಡ್ರಿ, ಒಂದೊಂದು ಲೈಕು ಕೊಟ್ಬಿಡಿ.
ಏನಾದರೂ ಡೌಟ್ಸ್ ಇದ್ದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ಜಾತ್ರೆ ಮುಗಿಯೋ ತನಕ ಈ ಥರ ಇರ್ತದೆ, ಅರ್ಥ ಆಯ್ತಾ? ಅಂದರೆ ಒಂದನೇ ತಾರೀಕು ಮಹಾರಥೋತ್ಸವ ಜರುಗುತ್ತೆ. ಒಂದನೇ ತಾರೀಕಿಗೆ ಏನು ಈ ಒಂದು ಚೆಕ್ ಪೋಸ್ಟನ್ನು ತೆರವುಗೊಳಿಸಲಾಗುತ್ತದೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತೀನಿ. ಆದಷ್ಟು ಬೇಗ ಪೋಸ್ಟ್ ಮಾಡ್ತೀನಿ, ದಯವಿಟ್ಟು ಶೇರ್ ಮಾಡಿ. ಪ್ರತಿಯೊಬ್ಬ ಭಕ್ತಾದಿಯು.